ಹಾಯ್ ನಮಸ್ತೆ ಎಲ್ರಿಗೂ. ತುಂಬ ಟ್ರೆಂಡಿಂಗ್ ಆಗಿರುವಂಥ ಒಂದು ಮೀನು ಫ್ರೈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ದಿನದ ನಂತರ ಇದು ತುಂಬ ಒಂದು ಟೇಸ್ಟಿಯಾಗಿ ಬರ್ತದೆ, ಖಂಡಿತ ಟ್ರೈ ಮಾಡಿ. ಇದು ಬ್ಯಾಚುಲರ್ಸ್ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಯಾಕಂದರೆ ತುಂಬ ಇಂಗ್ರೀಡಿಯೆಂಟ್ಸ್ ಸಹ ಬೇಡ, ಎಲ್ರಿಗೂ ಸಹ ಗೊತ್ತಿರ್ಬೋದು. ಈಗ ನೋಡಿ, ನಾನಿಲ್ಲಿ ಕುಚ್ಚಲಕ್ಕಿಯನ್ನು ಜೊತೆಲಿ ಟೇಸ್ಟ್ ಮಾಡ್ತಾ ಇದ್ದೇನೆ, ಸೂಪರಾಗಿ ಬರ್ತದೆ. ಒಂದು ಸ್ಪೂನಷ್ಟು ಮಸಾಲೆ ಇದ್ದರೆ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಇದ್ರ ಜೊತೆಲಿ ನಮಗೆ ಬೇಳೆ ಸಾರು, ರಸಮು ಅಂಥದ್ದು ಏನು ಸಹ ಬೇಡ, ಖಾಲಿ ಇಷ್ಟೇ ಇದ್ದರೆ ಸಾಕು. ಖಂಡಿತ ಟ್ರೈ ಮಾಡಿ ನೋಡಿ, ವಿಡಿಯೋ ಫುಲ್ ನೋಡಿ, ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ. ನಾನಿಲ್ಲಿ ಬಂಗಡೆ ಮೀನನ್ನು ತೊಗೊಂಡಿದ್ದೇನೆ, ಕ್ಲೀನಾಗಿ ತೊಳೆದು ಕಟ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಂಡಿದ್ದೇನೆ. ಅರಿಶಿನ ಪುಡಿ ಸಹ ಹಾಕಿ ಇಟ್ಕೊಳ್ಬೋದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡಿ, ನೀರುಳ್ಳಿ ಬೇಕು, ಹಾಗೆ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೇನೆ. ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಮೂರು ಮೀನಷ್ಟು ತೊಗೊಂಡಿದ್ದೇನಲ್ಲ, ಹಾಗೆ ಸಾಕಾಗ್ತದೆ. ಇಲ್ಲಿ ಕಡಾಯಿ ನೋಡಿ ತೊಗೊಂಡಿದ್ದೇನಲ್ಲ, ಇದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ತೆಂಗಿನ ಎಣ್ಣೆಯಲ್ಲಿ ಮಾಡಿದರೆ ತುಂಬ ರುಚಿಯಾಗಿ ಬರ್ತದೆ. ನೀವು ಇದು ಸನ್ಫ್ಲವರ್ ಆಯಿಲ್ ಸಹ ಯೂಸ್ ಮಾಡ್ಬೋದು. ಇಲ್ಲಿ ಇಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಲೋ ಫ್ಲೇಮಲ್ಲಿಯೇ ಮಾಡ್ಕೊಳ್ಬೇಕಿದು. ಕೂಡಲೇ ಇದು ಅರಿಶಿನ ಹುಡಿ ಹಾಕಿ, ಹಾಗೆ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹೊತ್ತು ಫ್ರೈ ಮಾಡಬೇಕಂತಿಲ್ಲ, ಇದು ಕರಟು ಹೋಗಬಾರ್ದು, ತುಂಬ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ ಇದೊಂದು ಮಾತ್ರ. ಹಾಗೆಯೇ ಸ್ವಲ್ಪ ನಿಮಗೆ ಎಣ್ಣೆ ಜಾಸ್ತಿ ಬೇಕಿಲ್ಲರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೇನೆ. ಇದು ಸ್ವಲ್ಪ ಒಂದು ಸೆಕೆಂಡ್ ಫ್ರೈ ಆದ ತಕ್ಷಣ ನೀವು ಇಲ್ಲಿ ಈರುಳ್ಳಿ ಹಾಕ್ಕೊಳ್ಳಿ. ನಾನಿಲ್ಲಿ ಸಾಂಬಾರು ಈರುಳ್ಳಿ ಉಂಟಲ್ಲ ಅದನ್ನು ತೊಗೊಂಡಿದ್ದೇನೆ. ನೀವು ನಾರ್ಮಲ್ ನಾವು ಅಡುಗೆಗೆ ಯೂಸ್ ಮಾಡ್ಕೊಂಡು ಅದೇ ಈರುಳ್ಳಿನ ಸಹ ನೀವು ಇಲ್ಲಿ ಹಾಕ್ಕೊಳ್ಬೋದು. ಯಾವುದು ಬೇಕು, ಯಾವುದು ಉಂಟು ನಿಮ್ಮನೆ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹತ್ತು ನೀರುಳ್ಳಿ ಅಷ್ಟು ತೊಗೊಂಡಿದ್ದೆ. ಆಮೇಲೆ ಒಂದು ಐದು ಆರು ಎಸಳಷ್ಟು ಬೆಳ್ಳುಳ್ಳಿನ ಕಟ್ ಮಾಡಿದ್ದಕ್ಕೆ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೇನೆ, ಕರಿ ಲೀವ್ಸು. ಈಗ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ಹಾಗೆಯೇ ಇಲ್ಲಿ ನೀವು ಖಾರಕ್ಕೆ ನೋಡ್ಕೊಳ್ಳಿ, ಮತ್ತು ಒಂದೊಂದು ರೆಡ್ ಚಿಲ್ಲಿ ಪೌಡ್ರ್ ತುಂಬ ಖಾರ ಇರ್ತದೆ, ತುಂಬ ಒಳ್ಳೆ ಆಗ್ತದೆ ಖಂಡಿತ ಹೌದು. ಅಂದರೆ ಇದು ವೈಟ್ ರೈಸಿಗೆ ಸಹ ತಿನ್ಬೋದು, ಇಲ್ಲ ನಿಮಗೆ ಬಾಯ್ಲ್ ರೈಸಿಗೆ ಸಹ ಸೂಟ್ ಆಗ್ತದೆ. ಯಾವುದ್ರ ಜೊತೆಲಿ ಸಹ ನೀವು ಇದನ್ನು ತಿನ್ಬೋದು, ಅಥವಾ ದೋಸೆ ಇದ್ದರೆ ಜೊ ದೋಸೆ ಜೊತೆಲಿ ಸಹ ಇದನ್ನು ತಿನ್ಬೋದು. ನಿಮಗೆ ಮಸಾಲೆ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ನೀರುಳ್ಳಿನೇ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ನೀರುಳ್ಳಿ ಎಲ್ಲ ಸ್ವಲ್ಪ ಬೆಂದು ಬರಲಿ ಅಂಥೇಳಿ, ಹಾಗೆ ನಮಗೆ ಸ್ವಲ್ಪ ಮಸಾಲ ಟೈಪಲ್ಲಿ ಸಹ ಬೇಕಾಗ್ತದಲ್ಲ, ಹಾಗೆ ನೀರನ್ನು ಆ್ಯಡ್ ಮಾಡಿದ್ದೇನೆ. ಒಂದು ಸೆಕೆಂಡ್ ಪುನಃ ಫ್ರೈ ಮಾಡಿದ ನಂತರ ಇದಕ್ಕೀಗ ಹುಣಸೆಹಣ್ಣಿನ ನೀರನ್ನು ಸಹ ಇದಕ್ಕೆ ಆ್ಯಡ್ ಮಾಡಿ ನೋಡಿಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಾಗ್ತದೆ ಅಂತೇಳಿ. ನಾನಿಲ್ಲಿ ಒಂದು ನಾಲ್ಕೈದು ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಹಾಕ್ಕೊಳ್ಳಿ. ನೀವು ಮೀನಿಗೆ ಉಪ್ಪು ಹಾಕಲಿಲ್ಲ ಅಂತೇಳಿದರೆ ಮೀನಿಗೆ ಮಸಾಲೆಗೆ ಸೇರಿಸಿ ನೀವು ಇಲ್ಲಿ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೀನಿಗೆ ಉಪ್ಪು ಹಾಕಿಟ್ಟಿದ್ದೇನಲ್ಲ, ಹಾಗಾಗಿ ಮಸಾಲೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಉಪ್ಪನ್ನು ಇಲ್ಲಿ ಸೇರಿಸ್ಕೊಂಡಿದ್ದೇನೆ. ಲೋ ಫ್ಲೇಮಲ್ಲಿಯೇ ಇದನ್ನೆಲ್ಲ ಫ್ರೈ ಮಾಡ್ತಾ ಇರಿ. ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋದರೆ ರೆಡ್ ಚಿಲ್ಲಿ ಪೌಡ್ರೆಲ್ಲ ಕರಡಿ ಹೋಗ್ಬೋದು ಅಂತೇಳಿ. ಈಗ ಹುಣಸೆಹಣ್ಣಿನ ನೀರನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೇನೆ. ಒಬ್ಬರು ಟೊಮೆಟೊ ಸಹ ಹಾಕ್ತಾರೆ, ಟೊಮೆಟೊ ಅಷ್ಟು ಒಳ್ಳೆಯದಾಗೋದಿಲ್ಲ, ಇದಕ್ಕೆ ಹುಣಸೆಹಣ್ಣಿನ ನೀರೇ ಸೂಪರ್ ಆದಂಥ ಒಂದು ಟೇಸ್ಟ್ ಕೊಡ್ತದೆ. ನೋಡಿದ್ರಲ್ಲ, ಇದು ಹುಳಿ ನೀರನ್ನು ಹಾಕಿದ ನಂತರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ.
ಇದಕ್ಕಿನ್ನು ಸ್ವಲ್ಪ ನೀರು ಬೇಕಾಗ್ತದೆ. ಮೀನನ್ನು ಹಾಕಿ ಅದರಲ್ಲಿ ಈಗ ನಾವು ಸ್ವಲ್ಪ ಬೇಯಿಸ್ಕೊಳ್ಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರನ್ನು ಇಲ್ಲಿ ಪುನಃ ಆ್ಯಡ್ ಮಾಡ್ತೇನೆ ನಾನು. ನೋಡಿ, ಒಂದು ಅರ್ಧ ಗ್ಲಾಸಿನಷ್ಟು ನೀರು ಹಾಕ್ಕೊಂಡೆ. ಒಂದು ಗ್ಲಾಸ್ ನೀರು ಬೇಕಾಗ್ತದೆ, ದೊಡ್ಡ ಲೋಟ ಅಲ್ಲ. ನಿಮ್ಮ ಮಸಾಲೆಗೆ ಎಷ್ಟು ನೋಡಿಕೊಂಡು ನೀವು ನೀರನ್ನು ಯೂಸ್ ಮಾಡ್ಕೊಳ್ಳಿ. ಈಗಿದು ಸ್ವಲ್ಪ ಕುದಿ ಬರಲಿ, ಒಂಚೂರು ಕುದಿ ಬಂದರೆ ಸಾಕು. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ ಈಗ. ಇದು ಅರಿಶಿಣ ಹುಡಿ ಮತ್ತು ರೆಡ್ ಚಿಲ್ಲಿ ಪೌಡ್ರ್ ಹಾಕುವಾಗ ಫ್ಲೇಮನ್ನು ಲೋ ಅಲ್ಲಿ ಮಾಡಿ ಇಟ್ಕೊಂಡು ಮತ್ತೆ ನೀವು ಅದನ್ನೆಲ್ಲ ಆ್ಯಡ್ ಮಾಡಬೇಕು. ಈಗ ಮೀಡಿಯಮ್ ಫ್ಲೇಮ್ ಮತ್ತು ಲೋ ಮಿಡ್ಲಲ್ಲಿ ಇಟ್ಕೊಂಡು ನಾನು ಮೀನನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ನಾನಿಲ್ಲಿ ಎರಡೇ ಮೀನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಸ್ವಲ್ಪ ನೀರು ನೀವು ಹಾಕ್ಕೊಳ್ಳಿ ಇದಕ್ಕೆ, ಅಂದರೆ ಕರೆಕ್ಟ್ ಆಗ್ತದೆ. ಸ್ವಲ್ಪ ನೀರು ಇದಕ್ಕೆ ಆ್ಯಡ್ ಮಾಡಿದರೆ ಅದು ಬೆಂದು ಎಲ್ಲ ಬರುವಾಗ ಮಸಾಲ ಮಸಾಲ ಟೈಪ್ ಇರ್ತದೆ. ಈಗ ಇದಕ್ಕೊಂದು ಲಿಡ್ ಕ್ಲೋಸ್ ಮಾಡ್ತೇನೆ ನಾನು. ಲಿಡ್ ಕ್ಲೋಸ್ ಮಾಡಿ ಒಂದು ಜಾಸ್ತಿ ಟೈಮೇನು ಬೇಡ ಇದು ನಿಮಗೆ ಮೀನು ಬೇಯಲಿಕ್ಕೆ. ಒಂದು ಎರಡೆರಡು ನಿಮಿಷ ನೀವು ಇದನ್ನು ಟರ್ನ್ ಮಾಡ್ತಾ ಇರಬೇಕು. ಇಲ್ಲಿ ನೋಡಿ, ನಾನೀಗ ಲಿಡ್ ಕ್ಲೋಸ್ ಮಾಡ್ತೇನೆ. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡ್ತೇನೆ. ಐದು ನಿಮಿಷ ಆದಮೇಲೆ ನಾನು ಲಿಡ್ ತೆಗೆದು ಪುನಃ ಅದನ್ನು ಟರ್ನ್ ಮಾಡಿ ಹಾಕ್ತೇನೆ. ಒಂದು ಸೈಡಲ್ಲಿ ಆಗಿದೆ ಅಲ್ಲ, ಈಗ ಇನ್ನೊಂದು ಸೈಡಲ್ಲಿ ಮಸಾಲೆ ಎಲ್ಲ ಸರಿ ಹಿಡಿಬೇಕಲ್ಲ, ಅದಕ್ಕೆ ನೋಡಿ ಈ ಥರ ಟರ್ನ್ ಮಾಡಿ ಪುನಃ ಅದಕ್ಕೆಲ್ಲ ಮಸಾಲೆ ಹಿಡಿಯೋ ಹಾಗೆ ಸ್ವಲ್ಪ ಮಸಾಲೆ ಎಲ್ಲ ಅದ್ರ ಮೇಲೆ ಹಾಕ್ಕೊಳ್ಳಿ. ತುಂಬ ಸ್ಪೈಸಿಯಾಗಿ, ಅಂದರೆ ಖಾರ ಹುಳಿ ಉಪ್ಪು ಎಲ್ಲ ಕರೆಕ್ಟಾಗಿ ಆ ಮೀನಿಗೆ ಹಿಡ್ದಿರ್ತದೆ. ನೋಡಿ, ನಿಮ್ಗೆ ಈ ಟೈಮಲ್ಲಿ ನಿಮಗೆ ಸ್ವಲ್ಪ ನೀರು ಬೇಕಾಗ್ಬೋದು, ಸ್ವಲ್ಪ ನೀರನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಸ್ವಲ್ಪ ಬಿಸಿ ನೀರಿದ್ದರೆ ಬಿಸಿ ನೀರನ್ನೇ ಆ್ಯಡ್ ಮಾಡಿ, ಜಾಸ್ತಿ ಹಾಕಬೇಡಿ, ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ಮಸಾಲೆ ದಪ್ಪ ಆಗಿದೆ ಅಲ್ಲ, ಈಗ ಇನ್ನೊಂದು ಸೈಡ್ ಸಹ ಬೇಯಬೇಕಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡ್ತೇನೆ. ಎಣ್ಣೆ ಜಾಸ್ತಿ ಹಾಕಿದರೆ ನಿಮಗೇನಿಲ್ಲಿ ನೀರಿನ ಅಷ್ಟು ಅಗತ್ಯ ಇರುವುದಿಲ್ಲ. ನಾನು ಎಣ್ಣೆ ಸ್ವಲ್ಪ ಕಮ್ಮಿ ಹಾಕಿದ್ದೇನೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನಾನು ಪುನಃ ಲಿಡ್ ಕ್ಲೋಸ್ ಮಾಡಿ ಅದನ್ನು ಒಂದು ಮೂರು ನಿಮಿಷದಷ್ಟು ಬಿಟ್ಟಿದ್ದೇನೆ. ನೋಡಿ, ಮೂರು ನಿಮಿಷ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಪುನಃ ಇದನ್ನು ನಾನು ಟರ್ನ್ ಮಾಡಿ ಹಾಕ್ಕೊಳ್ತೇನೆ. ಟರ್ನ್ ಮಾಡಿ ಹಾಕಿ ನೋಡಿ, ಈ ಥರ ಮಸಾಲ ಪುನಃ ಅದ್ರ ಮೇಲೆಲ್ಲ ಸ್ವಲ್ಪ ತಾಗುವ ಹಾಗೆ ಪುನಃ ಮಸಾಲ ಅದ್ರ ಮೇಲೆಲ್ಲ ಹಾಕ್ಕೊಳ್ಬೇಕು. ತುಂಬ ಘಮ ಘಮ ಆಗ್ತದೆ. ಅಂದರೆ ಅದು ನೀರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ನೀವು ಮೇಲ್ಗಡೆಯಿಂದ ಲಾಸ್ಟಿಗೆ ಬೇಕಾದರೆ ಸ್ವಲ್ಪ ಕರಿಬೇವನ್ನು ಸಹ ಹಾಕ್ಕೊಳ್ಬೋದು. ಪುನಃ ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಪುನಃ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ತೇನೆ. ಟೋಟಲ್ ಒಂದು ಹತ್ತು ನಿಮಿಷ, ಒಂದು ಹನ್ನೆರಡು ನಿಮಿಷ ಬೇಕಾಗ್ಬೋದು. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಬೆಂದು ಬಂದಿದೆ. ನೋಡಿ, ಎಣ್ಣೆ ಬಿಟ್ಟಿದೆ ಇಲ್ಲಿ, ಗೊತ್ತಾಗ್ತದಲ್ಲ ನಿಮಗೆ. ನೋಡಿ, ಹತ್ತಿರದಿಂದ ಸಹ ತೋರಿಸ್ತೇನೆ ನಾನು. ನೋಡಿ, ಇಲ್ಲಿ ಎಣ್ಣೆ ಬಿಟ್ಟಿದೆ. ಇದು ಆದರೆ ಈಗ ಮೀನೆಲ್ಲ ಬೆಂದಿದೆ, ಮಸಾಲೆ ಸಹ ಬೆಂದಿದೆ ಅಂಥೇಳಿ ಅರ್ಥ.
ಇದೀಗ ಆಗಿದೆ, ನಾನು ಫ್ಲೇಮನ್ನು ಸಹ ಆಫ್ ಮಾಡ್ಕೊಳ್ತೇನೆ. ಇಲ್ಲಿ ಅನ್ನ ಸಹ ನಾನು ಬಡಿಸ್ಕೊಳ್ತೇನೆ ನೋಡಿ. ಕುಚ್ಚಲಕ್ಕಿ ಅನ್ನ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೀವು ವೈಟ್ ರೈಸ್ ಇದ್ದರೆ ವೈಟ್ ರೈಸ್ ಸಹ ಜೊತೆಯಲ್ಲಿ ಸಹ ನೀವು ಇದನ್ನು ತೊಗೊಳ್ಬೋದು. ತುಂಬ ಟೇಸ್ಟ್ ಆಗ್ತದೆ, ಖಂಡಿತ ಟ್ರೈ ಮಾಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ತುಂಬ ದಿನದ ನಂತರ ಅದು ರೆಸಿಪಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ ನೋಡಿ. ಸ್ವಲ್ಪ ಉಪ್ಪಿನಕಾಯಿದು ನಾವು ರಸ ಹಾಕ್ಕೊಳ್ದು, ಅಷ್ಟು ರಸದಲ್ಲಿ ಸಹ ನೀವು ಇಷ್ಟನ್ನು ಊಟ ಮಾಡ್ಬೋದು ನೋಡಿ. ಮೀನು ತೊಗೊಂಡಿದ್ದೆ ಒಂದು ಸಣ್ಣ ಪೀಸು, ರಸದ ಜೊತೆಯಲ್ಲಿ ನಾನು ಊಟ ಮಾಡ್ತಾಯಿದ್ದೇನೆ. ಸೂಪರಾಗಿ ಬಂದಿದೆ, ತುಂಬ ಟೇಸ್ಟಾಗಿತ್ತು. ಖಂಡಿತ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.